ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ನೋಡಬಹುದು, ಇವತ್ತು ಬಿಗ್ ಸೈಜಲ್ಲಿ ಇದ್ದಾವೆ ಈರುಳ್ಳಿ, ಹಾಗೆಯೇ ಚೆನ್ನಾಗಿ ಡ್ರೈ ಆಗಿದ್ದಾವೆ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಈರುಳ್ಳಿ ಆಗಿದೆ. ಇದಕ್ಕೆ ಏನು ರೇಟ್ ಇದೆ ಅಂತ ಹೇಳಿ ಚೆಕ್ ಮಾಡ್ತಾ ಹೋಗೋಣ. ಹಾಗೆಯೇ ಬೆಳ್ಳುಳ್ಳಿ ಕೂಡ ನೀವು ನೋಡಬಹುದು, ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ ಇದೆ. ಜೊತೆಗೆ ಶುಂಠಿ ಕೂಡ ಫ್ರೆಶ್ ಆಗಿದೆ ನೋಡಬಹುದು. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ಕೂಡ ಫ್ರೆಶ್ ಆಗಿದೆ. ಸೊ ಯಾರಿಗೆಲ್ಲ ಬೇಕು ಅಂದವರು ಈ ತಕ್ಷಣವೇ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೋದು. ಜೊತೆಗೆ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿ ಆಗಿದೆ, ಶುಂಠಿ ರೇಟ್ ಕೂಡ ಜಾಸ್ತಿನೇ ಇದೆ, ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಇವತ್ತಿನ ವಿಡಿಯೋನ ಎಂಡ್ ತನಕ ನೋಡಿ, ಕ್ಲಾರಿಟಿ ಸಿಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 22/8/2025 ಶುಕ್ರವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಇದೇ ವಿಡಿಯೋದಲ್ಲಿ ನಾನು RMC commission ಎಷ್ಟು ಪರ್ಸೆಂಟ್ ಆಗುತ್ತೆ ಅಂತಲೂ ಕೂಡ ಇದೇ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ನಮ್ಮ ವಾಟ್ಸಪ್ ಲಿಂಕನ್ನು ಕೂಡ ನಾವು ಮೆನ್ಷನ್ ಮಾಡಿರ್ತೀವಿ, ಅದನ್ನು ಕೂಡ ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗಬಹುದು. ನಮ್ಮ ವಾಟ್ಸಪ್ ಲಿಂಕನ್ನು ನೀವು ಕ್ಲಿಕ್ ಮಾಡಿ ಜಾಯ್ನ್ ಆದಾಗ ನಿಮಗೆ ಯಾವ ರೀತಿ ಸಿಗತ್ತೆ, ನೋಡೋಕ್ಕೆ ಸಿಗತ್ತೆ ಅನ್ನೋದನ್ನ ಕೂಡ ನಾವು ಇದೇ ವಿಡಿಯೋದಲ್ಲಿ ನಾನು ಹಾಕಿರ್ತೀನಿ. ನಿನ್ನೆ ಕೂಡ ಹಾಕಿದ್ದೆ, ಅದನ್ನು ಕೂಡ ನೀವು ಚೆಕ್ ಮಾಡಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ನೋಡಬಹುದು, ಇವತ್ತು ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ ಇದೆ. ಈ ಬೆಳ್ಳುಳ್ಳಿಗೆ 57 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಬೆಳ್ಳುಳ್ಳಿ ರೇಟ್ ಆಗಿದೆ. ಇದು 65 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಇದು ಇವತ್ತಿನ ಮಾರ್ಕೆಟ್ನಲ್ಲಿ ಇವತ್ತಿನ ಡೇಟಲ್ಲಿ ನಡೀತಿರುವಂತಹ ರೇಟು. ಈ ಬೆಳ್ಳುಳ್ಳಿ ರೇಟು ಇವತ್ತಿನ ಡೇಟಲ್ಲಿ ಏನು ರೇಟ್ ನಡೀತಿದೆಯೋ ಅದನ್ನು ನಾವು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಇದು 75 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಕಡಿಮೆ ರೇಟಿಂದ ಶುರುವಾಗತ್ತೆ. ಚಿಕ್ಕ ಸ್ಮಾಲ್ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿಗೆ ಕಡಿಮೆ ರೇಟಿಂದ ಶುರುವಾಗತ್ತೆ. 70, 80, 90, 100 ರೂಪಾಯಿ ತನಕನೂ ಟಾಪ್ ರೇಟ್ ನಡೆಯುತ್ತೆ. ಸೊ ನಾನು ಕಡಿಮೆ ವೀಡಿಯೋಗಳನ್ನ ಹಾಕಿದ್ದೀನಿ, ವೀಡಿಯೋ ಸುಮ್ಮನೆ ಲೆಂತ್ ಆಗತ್ತಂತ ಹೇಳಿಬಿಟ್ಟು. ನಿಮಗೆ ಬೇಕಾದರೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಬೋದು. ಯಾವ ಸೈಜಲ್ಲಿ ಬೇಕು ಅನ್ನೋದನ್ನ ನೀವು ಕನ್ಫರ್ಮ್ ಮಾಡಬೇಕಾಗತ್ತೆ. ಆವಾಗ ನಾವು ನಿಮಗೆ ನೀವು ಕೇಳಿರುವಂತಹ ಜಾಗಕ್ಕೂ ಬೇಕಾದರೆ ಕಳಿಸ್ಕೊಡ್ತೀವಿ, ಇಲ್ಲಾಂದರೆ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಸೈಜ್ಗಳನ್ನ ನೋಡಿಕೊಂಡು ನೀವು ತಗೊಂಡು ಹೋಗಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, ಗ್ರಾಹಕರು ಇದನ್ನು ಪ್ರತಿಯೊಂದನ್ನು ವೀಡಿಯೋಗಳನ್ನ ಗಮನಿಸ್ಬಿಟ್ಟು ಈ ತಕ್ಷಣವೇ ಕಾಲ್ ಮಾಡಿದ್ರೆ ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ಕಳಿಸ್ಕೊಡ್ತಾರೆ. ಇದು 16 ರೂಪಾಯಿ ಕೆಜಿ ಇದೆ ನೋಡ್ಬೋದು. ಇದು ಮತ್ತು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ. ನೋಡಿಕೊಂಡು ನೀವು ತೊಗೊಳ್ಬೇಕಾಗತ್ತೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಇದು ಯಾವುದೇ ರೀತಿಯ ಹಳೆ ವಿಡಿಯೋಗಳಲ್ಲ, ಇವತ್ತಿನ ದಿನದಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು.
ರೈತರಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅವರು ಕೂಡ ಬೆಳೆನ ಯಶವಂತಪುರ ಮಾರ್ಕೆಟ್ಗೆ ತರಬೇಕು ಅಂದರೆ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, ಇದು 22 ರೂಪಾಯಿಗೆ 1 ಕೆಜಿ. ಇದು ಒಂದು ಕ್ವಿಂಟಲ್ಗೆ 2200 ರುಪೀಸ್ ಆಗುತ್ತೆ. 22 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನೋಡಬಹುದು, ಈ ಪೆಪ್ಸಿ ಆಲೂಗಡ್ಡೆ ಬೆಳೆದಿರುವಂಥ ರೈತರು ಕಿತ್ತ ತಕ್ಷಣವೇ ನೀವು ಕೂಡ ಮಾರ್ಕೆಟ್ಗೆ ತಗೊಬಂದರೆ ನಿಮಗೂ ಕೂಡ ಒಳ್ಳೆ ರೇಟ್ ಸಿಗತ್ತೆ. ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಒಂದು ಒಳ್ಳೆ ರೇಟ್ ಇದೆ. ಇದು 24 ರೂಪಾಯಿಗೆ 1 ಕೆಜಿ, 2400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. ಏನೇ ಡೌಟ್ ಇದ್ರೂ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬಹುದು. ಈ ಆಲೂಗಡ್ಡೆ ಬೆಳೆದಿರೋರಿಗೆ ಒಳ್ಳೆ ರೇಟ್ ಸಿಗ್ತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಇದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ನೀವು ಎಷ್ಟೇ ದೂರದಲ್ಲಿದ್ದರೂ ಪರವಾಗಿಲ್ಲ, ದೂರದಿಂದನೂ ಕೂಡ ನೀವು ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಕಾಲ್ ಮಾಡಿ ಯಾರೋ ಒಬ್ಬರು ಇನ್ಫಾರ್ಮ್ ಮಾಡ್ತಿದ್ರು, ತುಂಬ ದೂರ ಇದೆ ನಮಗೆ ಯಶವಂತಪುರ ಮಾರ್ಕೆಟು ಅಂತ ಹೇಳಿ. ಇಲ್ಲ, ನಿಮ್ಗೆ ಎಷ್ಟೇ ದೂರ ಇದ್ದರೂ ಪರವಾಗಿಲ್ಲ, ನೀವು ಕೂಡ ತರಬಹುದು. ಜಾಸ್ತಿ ನೀವು ಕ್ವಿಂಟಲ್ ಬೆಳೆದು ಎಷ್ಟು ತುಂಬ ಕ್ವಿಂಟಲ್ ಬೆಳೆದಿದ್ರೆ ನೀವು ಕೂಡ ಮಾರ್ಕೆಟ್ಗೆ ತರಬಹುದು. ಯಾಕಂದರೆ ನಿಮ್ಮ ಅಕ್ಕಪಕ್ಕ ಇರುವಂತಹ ಹಳ್ಳಿಯಲ್ಲಿ ಕಡಿಮೆ ರೇಟಿಗೆ ನೀವು ಕೊಡ್ತಾ ಇದ್ದೀರಾ ಅಂದರೆ ನಿಮಗೆ ತುಂಬಾ ಲಾಸ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇರೋದು, ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಗಾಡಿನ ನೀವೇ ಬೇಕಾದರೆ ಮಾಡ್ಕೊಂಡು ಬರಬಹುದು. ಇಲ್ಲ ಅಂದರೆ ನಿಮಗೆ ಗಾಡಿ ಸಿಗ್ತಾ ಇಲ್ಲ ಅಂದರೆ ನಮ್ಮ ಕಡೆಯಿಂದ ಗಾಡಿ ಕೂಡ ಕಳಿಸ್ಕೊಡ್ತೀವಿ. ಇದರಲ್ಲಿ ನಿಮ್ಗೆ ಯಾವುದೇ ರೀತಿಯ ಡೌಟ್ ಬೇಡ. ಫಸ್ಟೇ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ಅಥವಾ ನೀವು ಕಮೆಂಟ್ ಮೂಲಕನಾದರೂ ನೀವು ಇಲ್ಲಿಗೆ ಬರೋ ವಿಷಯನ ನೀವು ತಿಳಿಸ್ಕೊಡ್ಬೇಕಾಗತ್ತೆ, ಇಲ್ಲ ವಾಟ್ಸಪ್ ಮೂಲಕನಾದರೂ ತಿಳಿಸ್ಕೊಡ್ಬೇಕಾಗತ್ತೆ. ತಿಳಿಸ್ಕೊಟ್ರೆ ನಮ್ಮ ಕಡೆಯಿಂದ ಯಾವ ರೀತಿ ಹೆಲ್ಪ್ ಆಗತ್ತೆ ಅನ್ನೋದನ್ನ ನಾವು ನಿಮಗೆ ಕನ್ಫರ್ಮ್ ಮಾಡಿಕೊಡ್ತೀವಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ 45 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 4500 ರೂಪಾಯಿ ಆಗುತ್ತೆ. ಶುಂಠಿ ಬೆಳೆದಿರುವಂತಹ ರೈತರು ಇದನ್ನು ತುಂಬ ಇಂಪಾರ್ಟೆಂಟಾಗಿ ಗಮನಿಸಬೇಕಾಗತ್ತೆ. ಯಾಕಂದರೆ ನೀವು ತಂದಿರುವಂತಹ ಚಕ್ಕೆ ಶುಂಠಿಗೂ ಕೂಡ ನಿಮಗೆ 40, 45, 50 ರೂಪಾಯಿ ತನಕ ಹೋಗ್ತಾ ಇದೆ. ನೋಡಬಹುದು, ಈ ಶುಂಠಿಗೆ 53 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 5300 ರೂಪಾಯಿ ಆಗುತ್ತೆ. ಹಾಗೆಯೇ 60 ಕೆಜಿಯ ಬ್ಯಾಗ್ ಬೇಕು ಅಂದರೆ 3200 ರೂಪಾಯಿ ಆಗುತ್ತೆ. ನಾನು ನಿಮಗೆ ಯಾಕೆ 60 ಕೆಜಿಯ ಬ್ಯಾಗನ್ನು ರೇಟ್ ಮೆನ್ಷನ್ ಮಾಡ್ತಿದ್ದೀನಿ ಅಂದರೆ, ಅಟ್ಲೀಸ್ಟ್ ನಿಮಗೆ ಒಂದು ಕ್ವಿಂಟಲ್ ಕೊಂಡ್ಕೊಳ್ಳೋಕ್ಕಾಗಿಲ್ಲ ಅಂದ್ರೂ 60 ಕೆಜಿಯ ಬ್ಯಾಗಿಗೆ ಏನು ರೇಟ್ ಆಗುತ್ತೆ ಅನ್ನೋದನ್ನ ನೀವು ತಿಳ್ಕೊಂಡ್ರೆ ನೀವು ಕೂಡ ಕೊಂಡ್ಕೊಳ್ಬಹುದು. ಯಾಕಂದರೆ ಫ್ರೆಶ್ ಆಗಿರುವಂಥ ಶುಂಠಿಗೆ ರೇಟ್ ಜಾಸ್ತಿ ಇದೆ ಇವಾಗ. ಇದು ನೋಡ್ಬೋದು, 55 ರೂಪಾಯಿಗೆ 1 ಕೆಜಿ, 5500 ರೂಪಾಯಿಗೆ ಒಂದು ಕ್ವಿಂಟಲು. 60 ಕೆಜಿ ಬ್ಯಾಗಿಗೆ 3300 ರೂಪಾಯಿ ಆಗುತ್ತೆ. ಗ್ರಾಹಕರಿಗೆ ಇದು ಹೆಲ್ಪ್ ಆಗಲಿ ಅಂತ ಹೇಳಿಬಿಟ್ಟು ನಾನು ತಿಳಿಸ್ಕೊಡ್ತಾ ಇರೋವಂಥದ್ದು. 3300 ರೂಪಾಯಿಗೆ 60 ಕೆಜಿಯ ಬ್ಯಾಗು ಸಿಗ್ತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ನನಗೆ ಒಬ್ಬರು ಕಮೆಂಟ್ ಮೂಲಕ ತಿಳಿಸಿದ್ರಿ, ಮೇಡಮ್ ಇಲ್ಲೇ ಒಂದು ಕ್ವಿಂಟಲ್ಗೆ 3000 4000 ಹೋಗ್ತಿದೆ ಅಂತ ಹೇಳಿಬಿಟ್ಟು. ಸರ್, ಇದು ಯಶವಂತಪುರ ಮಾರ್ಕೆಟ್ನಲ್ಲಿ ಈ ರೇಟ್ ನಡೀತಾ ಇದೆ ನೋಡಬಹುದು. ಇದು 58 ರೂಪಾಯಿ ಕೆಜಿ ಇದೆ, 5800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. 60 ಕೆಜಿಯ ಬ್ಯಾಗಿಗೆ 3500 ರೂಪಾಯಿ ಆಗುತ್ತೆ. ನಿಮಗೆ 1 ಟು ಡಬ್ಬಲ್ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗತ್ತೆ ಅಂತ ಹೇಳಿ ನನ್ನ ಒಂದು ಭಾವನೆ. ನಿಮ್ಮ ದೂರದಲ್ಲಿದ್ದರೆ ಕಷ್ಟ ಆಗತ್ತೆ, ನಮಗೆ ಬರೋಕ್ಕಾಗಲ್ಲ ಅಂದವರು ಸ್ವಲ್ಪ ಕಡಿಮೆ ಬೆಳೆದಿದ್ದರೆ ನೀವು ನಿಮ್ಮ ಮನೆ ಹತ್ತಿರ ಇರುವಂತಹ ಮಾರ್ಕೆಟಿಗೆ ಕೊಡಿ. ಇಲ್ಲ ನಾವು ತುಂಬ ಬೆಳೆದಿದ್ದೀವಿ, ನಾವು ಒಳ್ಳೆ ರೇಟ್ ಬೇಕು ಅಂದರೆ ನೀವು ಕೂಡ ಕಾಲ್ ಮಾಡಿ ಕನ್ಫರ್ಮ್ ಮಾಡಬಹುದು, ನಾವು ಯಶವಂತಪುರ ಮಾರ್ಕೆಟ್ಗೆ ತರ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು. ಹಾಗೆಯೇ ತಂದವಾಗ ನಿಮಗೂ ಕೂಡ ಗೇಟ್ ಪಾಸ್ ಸಿಗತ್ತೆ, ಅಂಗಡಿ ಸಿಗತ್ತೆ, ಪ್ರತಿಯೊಂದು ನಮ್ಮ ಕಡೆಯಿಂದ ಏನು ಹೆಲ್ಪ್ ಮಾಡಬಹುದೋ ಎಲ್ಲ ರೀತಿಯ ಹೆಲ್ಪ್ ಮಾಡಬಹುದು. ಹಾಗೆಯೇ ಆವತ್ತಿನ ದಿನಾನೇ ನಿಮಗೆ ಕ್ಯಾಶ್ ಕೂಡ ಸಿಗ್ತಾ ಇದೆ. ಸೊ ನಿಮಗೆ 2 ದಿನ, 3 ದಿನ ಅಥವಾ 4 ದಿನ ಬಿಟ್ಟುಬಿಟ್ಟು ಸಿಗಲ್ಲ, ಅವತ್ತಿನ ದಿನಾನೇ ವ್ಯಾಪಾರ ಆದಲ್ಲಿ ನಿಮಗೆ ಕ್ಯಾಶ್ ಕೂಡ ಸಿಗತ್ತೆ. ಹಾಗೆಯೇ ವೆಹಿಕಲ್ ಕೂಡ ನಮ್ಮ ಕಡೆಯಿಂದನೇ ಕಳಿಸ್ಕೊಟ್ಟಿರ್ತೀವಿ. ಪ್ರತಿಯೊಂದನ್ನು ನೀವು ಚೆಕ್ ಮಾಡಿಬಿಟ್ಟು ನಿಮಗೆ ಕಂಫರ್ಟೇಬಲ್ ಇದ್ದರೆ, ಓಕೆ ಅನ್ನಂಗಿದ್ದರೆ ನೀವು ಕೂಡ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟು 6,000, 6,100, 6,200 ಟಾಪ್ ರೇಟ್ ನಡೀತಾ ಇದೆ. ಸೊ ಹಾಗಾಗಿ ನಿಮಗೂ ಕೂಡ ಒಂದು ಒಳ್ಳೆ ರೇಟ್ ಸಿಗತ್ತೆ ರೈತರಿಗೆ ಅನ್ನೋದು ನನ್ನ ಒಂದು ಮನೋಭಾವನೆ. ತಗೊಬಂದು ನೀವು ಕೂಡ ಮಾರಬಹುದು, ಇದರಲ್ಲಿ ನಿಮಗೆ ಡೌಟ್ ಬೇಡ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಈರುಳ್ಳಿ ರೈತರು ತುಂಬ ಜನ ಇದ್ದಾರೆ. ಈರುಳ್ಳಿ ಬೆಳೆದಿರುವಂತಹ ರೈತರಿಗೆ ಒಂದೊಳ್ಳೆ ರೇಟ್ ಸಿಗಬೇಕು ಅಂತ ಹೇಳ್ಬಿಟ್ಟು ನಾವು ತುಂಬ ದಿನದಿಂದ ಕಾಯ್ತಾ ಇದ್ದೀವಿ. ಹಾಗೆಯೇ ನಿಮಗೆ ಎಕ್ಸ್ಪೋರ್ಟ್ ಬಗ್ಗೆ ಯಾವುದೇ ಒಂದು ಮಾಹಿತಿ ಬಂದ್ರೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಕ್ಸ್ಪೋರ್ಟ್ ನಮ್ಮ ಕಡೆಯಿಂದ ಎಲ್ಲಾದರೂ ಸ್ಟಾರ್ಟ್ ಆಗಿ ಜಾಸ್ತಿ ಆಗ್ತಾ ಹೋದಂತೆಯೇ ರೇಟ್ ಕೂಡ ಜಾಸ್ತಿ ಆಗತ್ತೆ. ಅದಕ್ಕೋಸ್ಕರನೇ ಎಲ್ಲರೂ ಕಾಯ್ತಾ ಇದ್ದಾರೆ. ನೋಡ್ಕೊಳ್ಳೋಣ, 1, 2, 3 ವಾರ ನೋಡಿಬಿಟ್ಟು ನೀವು ಕೂಡ ತಂದು ಮಾರಬಹುದು. ಅದು ನೀವು ಡ್ಯಾಮೇಜ್ ಆಗುವಂತಹ ಚಾನ್ಸಸ್ ಇದ್ದರೆ ಬೇಗನೆ ತಂದು ಮಾರಿ, ಮತ್ತು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಡ್ಯಾಮೇಜ್ ಆದ್ರ ಮೇಲೆ ನೀವು ತಂದರೆ ನಿಮಗೆ ನಿಮ್ಮ ಎಲ್ಲ ಅಂದರೆ ಈರುಳ್ಳಿಗೂ ಒಂದು ಕಡಿಮೆ ರೇಟಿಗೆ ನೀವು ಸೇಲ್ ಮಾಡಬೇಕಾಗತ್ತೆ. ಹಾಗಾಗಿ ಹೇಳ್ತಿರೋದು, ಡ್ಯಾಮೇಜ್ ಆಗುವಂತಹ ಚಾನ್ಸಸ್ ಇದ್ದರೆ ಬೇಗನೆ ತಂದು ಮಾರಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 13 ರೂಪಾಯಿ ಕೆಜಿ ಇದೆ, ನೋಡಬಹುದು. ಇದು ಒಂದು ಕ್ವಿಂಟಲ್ಗೆ 1300 ರೂಪಾಯಿ ಆಗುತ್ತೆ. ನಿಮಗೆ ನಾನು ಮೊದಲೇ ಹೇಳಿದೆ, ಅರೈವಲ್ಸ್ ಯಾವಾಗ ನಮಗೆ ಕಡಿಮೆ ಬರುತ್ತೋ ಆವಾಗ ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳಿ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನೀವು ಅರೈವಲ್ಸ್ನ ಚೆಕ್ ಮಾಡೋದನ್ನ ಮರಿಬೇಡಿ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ, ನೋಡಬಹುದು. ಒಂದು ಕ್ವಿಂಟಲು 14 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ, ನೋಡ್ಬೋದು. ಇದು ತುಂಬಾ ಫ್ರೆಶ್ ಆಗಿದೆ, ಚೆನ್ನಾಗಿ ಡ್ರೈ ಆಗಿದೆ, ಡಬಲ್ ಪತ್ತಿ ಕೂಡ ಇದೆ. ಹಾಗಾಗಿ ನೀವು 14 ರೂಪಾಯಿಗೆ ಸಿಗ್ತಾ ಇದೆ, ನೋಡಬಹುದು. ಇದು ಈ ಫ್ರೆಶ್ ಆಗಿದೆ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 17 ರೂಪಾಯಿ ಕೆಜಿ ಇದೆ, 1700 ರೂಪಾಯಿ ಆಗುತ್ತೆ. ನಮ್ಮ ಕರ್ನಾಟಕದ ಈರುಳ್ಳಿಗೆ ಕಡಿಮೆ ರೇಟ್ ನಡೀತಾ ಇದೆ, 15, 16, 17, 18 ರೂಪಾಯಿ ತನಕ ನಡೀತಾ ಇದೆ, ನೋಡಬಹುದು. ಇದು 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಆಗುತ್ತೆ. ನಾನು ನಿಮಗೆ ಅರೈವಲ್ಸಲ್ಲಿ ನಾನು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀನಿ, ನಮಗೆ 40% ಅರೈವಲ್ಸ್ ಮಾತ್ರ ನಮ್ಮ ಕರ್ನಾಟಕದಿಂದ ಬರ್ತಾ ಇರೋವಂಥದ್ದು. ನಿನ್ನ ಉಳಿದಿರುವಂತಹ 60% ಅರೈವಲ್ಸು ಮಹಾರಾಷ್ಟ್ರ ಕಡೆಯಿಂದ ಬರ್ತಾ ಇದೆ. ಸೊ ಯಾವಾಗ ಮಹಾರಾಷ್ಟ್ರ ಕಡೆಯಿಂದ ಈರುಳ್ಳಿ ಬರೋದು ಕಡಿಮೆ ಆಗುತ್ತೋ ಆವಾಗ ನಮ್ಮ ಕರ್ನಾಟಕದ ಈರುಳ್ಳಿಗೂ ಕೂಡ ರೇಟ್ ಜಾಸ್ತಿ ಆಗಬಹುದೇನೋ, ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. 19 ರೂಪಾಯಿ ಕೆಜಿ ಇದೆ ಇದಕ್ಕೆ. ಸೊ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಇನ್ಫಾರ್ಮೇಷನ್ ಕೊಡ್ತಾನೆ ಇರ್ತೀನಿ. ನಿಮಗೆ ಡೌಟ್ ಇದ್ದರೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೋದು. ಇದು 20 ರೂಪಾಯಿ ಕೆಜಿ ಇದೆ, ಒಂದು ಕ್ವಿಂಟಲ್ಗೆ 2000 ರೂಪಾಯಿ ಆಗುತ್ತೆ, ನೋಡಬಹುದು. ಪ್ರತಿಯೊಂದು ವೀಡಿಯೋಗಳನ್ನ ನೀವು ಗಮನಿಸಬೇಕಾಗತ್ತೆ. ಹಾಗೆಯೇ ವಿಡಿಯೋ ಎಂಡಲ್ಲಿ ನಾನು ಕರ್ನಾಟಕ ಈರುಳ್ಳಿ ರೇಟು ಮತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟನ್ನು ಮೆನ್ಷನ್ ಮಾಡಿರ್ತೀನಿ. ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ಟಾಪ್ ರೇಟ್ ಏನು ಹೋಗ್ತಾ ಇದೆ ಇವತ್ತಿನ ದಿನ RMCಯಲ್ಲಿ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 22 ರೂಪಾಯಿ ಕೆಜಿ ಇದೆ. ಇದು 2200 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಿದ್ರೇ ಗೊತ್ತಾಗ್ತಿದೆ ಅಲ್ವಾ, ಮಹಾರಾಷ್ಟ್ರ ಈರುಳ್ಳಿ ಅಂತ ಹೇಳಿಬಿಟ್ಟು 22 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ನೋಡಿಬಿಟ್ಟು ನೀವು ಕೂಡ ಕೊಂಡ್ಕೊಳ್ಬೇಕಾಗತ್ತೆ. ಗ್ರಾಹಕರಿಗೆ ಇವಾಗ ಒಂದೊಳ್ಳೆ ರೇಟ್ ನಡೀತಾ ಇದೆ. ಯಾಕಂದರೆ ನೀವು ಎಲ್ಲ ರೇಟಲ್ಲೂ ಕೊಂಡ್ಕೊಳ್ಬಹುದು. ನಿಮಗೆ 10 ರೂಪಾಯಿ, 9 ರೂಪಾಯಿ, 8 ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇರತ್ತೆ. ಸೊ ನೋಡಬಹುದು, ಮಾರ್ಕೆಟಿಗೆ ನೀವು ಡೈರೆಕ್ಟಾಗಿ ಹೋದ್ರೇ ಗೊತ್ತಾಗುತ್ತೆ, ಕಡಿಮೆ ರೇಟಿಂದ ಶುರುವಾಗ್ತಾ ಇರುತ್ತೆ. ಇದು 22 ರೂಪಾಯಿ ಕೆಜಿ ಇದೆ, 2200 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, 22 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ ಒಂದು ಇವತ್ತಿನ ಮಾರ್ಕೆಟ್ನಲ್ಲಿ. 2200 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಸೊ ನೋಡ್ಬೋದು, ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ಆ್ಯಕ್ಷನಲ್ಲಿ ಹರಾಜಲ್ಲಿ ಕೂಗ್ತಾರಲ್ವ, ಆ ರೇಟು ಇದಾಗಿದೆ. ಸೊ ನೋಡಬಹುದು, ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ವಿಡಿಯೋ ಕೂಡ ಆಗಿದೆ. ಹಾಗೆಯೇ ಇವತ್ತಿನ ದಿನದ ರೇಟನ್ನು ನಾನು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು ರೈತರಿಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ತುಂಬ ಹಳ್ಳಿಗಳಲ್ಲಿರ್ತೀರ, ನಿಮಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನಿಮಗೆ ಗೊತ್ತಾಗಲ್ಲ. ಸೊ ನೀವು ಯಾವ ರೀತಿ ಕಾಲ್ ಮಾಡಿ ಅಥವಾ ಇನ್ನೊಬ್ಬರು ಮತ್ತೊಬ್ಬರಿಗೆ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ ಇವಾಗ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅಂತ. ಆದರೆ ನೀವು ಇವಾಗ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿದ್ರೇ ಗೊತ್ತಾಗತ್ತೆ ಇವಾಗ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಾ ಇದೆ, ಇವತ್ತಿನ ದಿನ ಏನು ರೇಟ್ ನಡೀತಿದೆ, ಅಥವಾ ಈ ಮಂತಲ್ಲೆಲ್ಲ ನಿಮ್ಗೆ ಏನು ರೇಟ್ ಹೋಗಿದೆ ಅನ್ನೋದನ್ನ ನೀವು ಫುಲ್ಲಾಗಿ ಒಂದು ಯಾವ ರೇಟ್ ಇದೆ ಅನ್ನೋದನ್ನ ನೀವು ಫುಲ್ಲಾಗಿ ನೀವು ಚೆಕ್ ಮಾಡಬಹುದು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಅದಕ್ಕೆ ಹೇಳ್ತಾ ಇರೋದು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ನಮ್ಮ ವಾಟ್ಸಪ್ ಲಿಂಕನ್ನು ನೀವು ಕ್ಲಿಕ್ ಮಾಡಿಬಿಟ್ಟು ಜಾಯ್ನ್ ಆಗಿ. ಎವ್ರಿ ಮಾರ್ನಿಂಗ್ 9 o'clock ಒಳಗಡೆ ಎಲ್ಲ ವೀಡಿಯೋಗಳು ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ದಿನವೂ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ನಾವು ಹೇಳ್ತಾ ಇರ್ತೀನಿ. ನೀವು ಯಾವುದೇ ಹಳ್ಳಿಲಿದ್ದರೂ ಪರವಾಗಿಲ್ಲ, ನೀವು ನಮ್ಮ ಚಾನಲ್ನ ನೋಡಿಬಿಟ್ಟು ನೀವು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಇವಾಗ ನಾವು ಅರೈವಲ್ಸ್ನ ಗಮನಿಸ್ತಾ ಹೋಗೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನು 40,762 ಬ್ಯಾಗ್ಸ್ ಬಂದಿದೆ, ಪೊಟ್ಯಾಟೊ 33,220 ಬ್ಯಾಗ್ಸ್ ಬಂದಿದೆ, ಗಾರ್ಲಿಕ್ 3,194 ಬ್ಯಾಗ್ಸ್ ಬಂದಿದೆ, ಜಿಂಜರ್ 794 ಬ್ಯಾಗ್ಸ್ ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಇವತ್ತು ಕೂಡ ಈರುಳ್ಳಿ ಅರೈವಲ್ಸು 40,000 ಬ್ಯಾಗ್ಸು ಬರೇ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಇವತ್ತು ಅರೈವಲ್ಸು ಸ್ವಲ್ಪ ಜಾಸ್ತಿನೇ ಬಂದಿದೆ. ಮೊನ್ನೆ 2 ದಿನ ಕಂಪೇರ್ ಮಾಡಿದ್ರೆ ಇವತ್ತು 40,000 ಬ್ಯಾಗ್ಸ್ ಬಂದಿದೆ, ಸ್ವಲ್ಪ ಜಾಸ್ತಿನೇ ಬಂದಿದೆ. ಸೊ ಪ್ರತಿಯೊಂದೂ ನೀವು ನೋಡಬೇಕಾಗತ್ತೆ. ಅರೈವಲ್ಸ್ ಯಾವಾಗ ಜಾಸ್ತಿ ಬರುತ್ತಲ್ವ, ರೇಟು ಕೂಡ ಕಡಿಮೆನೇ ಇರುತ್ತೆ. ನಿಮಗೆ ಮೊದಲಿಂದನೂ ಹೇಳ್ತಾನೆ ಇದ್ದೀವಿ, ಏನೇ ಡೌಟ್ ಇದ್ರೂ ಕಾಲ್ ಮಾಡಬಹುದು, ಕನ್ಫರ್ಮ್ ಮಾಡ್ಕೊಬಹುದು ಅಂತ. ಇವತ್ತು ಮಾರ್ನಿಂಗ್ ಕಾಲ್ ಮಾಡಿಬಿಟ್ಟು ಇಲ್ಲ ತುಂಬ ದೂರದಲ್ಲಿದ್ದೀವಿ ನಾವು, ಯಶವಂತಪುರ ಮಾರ್ಕೆಟ್ಗೆ ತರೋಕ್ಕಾಗ್ತಾ ಇಲ್ಲ, ಅದೇ ನಾವು ತುಂಬಾ ಈರುಳ್ಳಿ ಬೆಳೆದಿದ್ದೀವಿ ಅಂತ ಹೇಳಿದ್ರು. ಬಟ್ ಅವ್ರು ಯಾಕೆ ಆ ರೀತಿ ಇದನ್ನ ಡಿಸೈಡ್ ಮಾಡ್ಕೊಂಡ್ರೋ ಗೊತ್ತಾಗಿಲ್ಲ. ಎಷ್ಟೇ ಹಳ್ಳಿಲಿದ್ದರೂ ನಾನು ಹೇಳ್ತಾ ಇರೋಂಥದ್ದು, ಎಷ್ಟೇ ಹಳ್ಳಿಲಿದ್ರೂ ತಂದು ಮಾರಬಹುದು ಅಂತ ಹೇಳ್ಬಿಟ್ಟು. ಹಾಗೆ ನನಗೆ ಒಬ್ಬರು RMC commission ಬಗ್ಗೆ ನೀವು ಮಾತಾಡಲ್ಲ, ಮಾತಾಡಿ ಅಂತ ಹೇಳ್ತಾಯಿದ್ರು. RMC commission ಯಾವ ರೀತಿ ಡಿಪೆಂಡ್ ಆಗುತ್ತೆ ಅಂದರೆ, ರೈತರಿಗೆ ಏನೇ ರೈತರು ತಗೊಬರ್ತೀರಲ್ವ, ನೀವು ಬೆಳೆದಿರುವಂತಹ ಬೆಳೆನ ಮಾರ್ಕೆಟಿಗೆ ತರ್ತೀರಲ್ವ RMCಗೆ, ನಿಮಗೆ ಯಾವುದೇ ರೀತಿಯ ಕಮಿಷನ್ ಇಲ್ಲ, ಸರಿನಾ? ಇದನ್ನು ನೀಟಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ರೈತರಿಗೆ ಯಾವುದೇ ರೀತಿಯ ಕಮಿಷನ್ ಇಲ್ಲ, ಯಾವ ಪರ್ಸೆಂಟಲ್ಲೂ ನಿಮಗೆ ಕಮಿಷನ್ ಹಾಕೋದಿಲ್ಲ, ಯಾವುದೇ ರೀತಿಯ ಕಮಿಷನ್ ಇರೋದಿಲ್ಲ. ಆದರೆ ನಮ್ಮ ಕಡೆಯಿಂದ ಗ್ರಾಹಕರು ಏನು ಕೊಂಡ್ಕೊಂಡು ಹೋಗ್ತಿರಲ್ವ, ಅವರಿಗೆ ಮಾತ್ರನೇ ಇಂತಿಷ್ಟು ಪರ್ಸೆಂಟೇಜು ಅಂತ ಇರುತ್ತೆ. ಸೊ ಅದನ್ನು ಕೂಡ ಇವಾಗ ನಾವು ಚೆಕ್ ಮಾಡ್ತಾ ಹೋಗೋಣ. ಗ್ರಾಹಕರಿಗೆ ಏನು ನಮ್ಮ ಕಡೆಯಿಂದ ನೀವು ಕೊಂಡ್ಕೊಳ್ತಿರಲ್ವ, ನಿಮಗೆ 5.6% ಮಾತ್ರನೇ RMC ಕಡೆಯಿಂದ ಇರುವಂತಹ ಕಮಿಷನ್ನು. ಈ ಪರ್ಸೆಂಟೇಜಲ್ಲಿ ನೀವು ಕಮಿಷನ್ನ ಡಿಪೆಂಡ್ ಆಗಬೇಕಾಗತ್ತೆ. ಇದು ಬರೀ ಗ್ರಾಹಕರಿಗೆ ಮಾತ್ರ, ರೈತರಿಗೆ ಯಾವುದೇ ರೀತಿಯ ಕಮಿಷನ್ ಇರೋದಿಲ್ಲ. ಸೊ ಇವಾಗ ನಾವು ನಮ್ಮ ವಾಟ್ಸಪ್ ಲಿಂಕನ್ನು ನೀವು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ನಮ್ಮ ವಿಡಿಯೋಗಳು ನಿಮಗೆ ಸಿಗತ್ತೆ ಅನ್ನೋದನ್ನ ನಾನು ನಿಮಗೆ ಒಂದು ಚಿಕ್ಕ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ, ನೋಡಬಹುದು. ನೀವು ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆದರೆ ಈ ರೀತಿ ನಿಮಗೆ ವಿಡಿಯೋಗಳು ಸಿಗ್ತಾ ಇರತ್ತೆ, ನೋಡಬಹುದು. ನಿಮಗೆ ಎಲ್ಲ ರೀತಿಯ ವಿಡಿಯೋಗಳನ್ನೂ ಹಾಕ್ತೀವಿ. ಅಂದರೆ ಈರುಳ್ಳಿ, ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ ಪ್ರತಿಯೊಂದು ವಿಡಿಯೋಗಳನ್ನೂ ಹಾಕ್ತಾ ಇರ್ತೀವಿ. ನೀವು ನಿಮಗೆ ಅದ್ರ ಜೊತೆಗೆ ಅಮೌಂಟ್ ಕೂಡ ನಾವು ಮೆನ್ಷನ್ ಮಾಡಿರ್ತೀವಿ. ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೊಂಡ್ಕೊಳ್ಬಹುದು. ನೋಡ್ಬೋದು, ಇಲ್ಲಿ ಅಲ್ಲಿ 65 ರೂಪಾಯಿ, ಇದು 70 ರೂಪಾಯಿ, ಈ ರೀತಿ ಮೆನ್ಷನ್ ಮಾಡಿರ್ತೀವಿ ಕೆಳಗಡೆನೇ ರೇಟು ಅದು. ಮತ್ತು ನಿಮಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಆಲೂಗಡ್ಡೆ 50 kgಯ ಬ್ಯಾಗಿಗೆ ನಾವು ಅಮೌಂಟನ್ನು ಮೆನ್ಷನ್ ಮಾಡಿರ್ತೀವಿ. ಶುಂಠಿ ಮಾತ್ರನೇ 60 kgಯ ಬ್ಯಾಗಿಗೆ ಅಮೌಂಟನ್ನು ಮೆನ್ಷನ್ ಮಾಡಿರ್ತೀವಿ. ನೋಡಬಹುದು, ಇದು ಒಂದು ಕ್ವಿಂಟಲ್ದು ಅಲ್ಲ. ನಿಮಗೆ ನಾನು ವಾಟ್ಸಪ್ಪಲ್ಲಿ ಏನು ಹಾಕ್ತೀವಲ್ವ, ಆ ವಿಡಿಯೋದಲ್ಲಿ ಕೇವಲ ನಿಮಗೆ 50 kgಯ ಬ್ಯಾಗಿಗೆ ಮಾತ್ರನೇ ಮೆನ್ಷನ್ ಮಾಡಿರುವಂಥದ್ದು. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾತ್ರನೇ ಒಂದು ಕ್ವಿಂಟಲ್ಗೆ ಏನು ರೇಟ್ ಆಗತ್ತೆ ಅನ್ನೋದನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮೆನ್ಷನ್ ಮಾಡಿರ್ತೀವಿ. ಸೊ ಅದನ್ನು ನೀವು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ನಾನು ಕಮೆಂಟಲ್ಲೂ ಕೇಳಿದ್ರಿ, ಸೊ ಹಾಗಾಗಿ ನಿಮಗೆ ಹೇಳ್ತಾ ಇರೋಂಥದ್ದು. ಯೂಟ್ಯೂಬ್ ಚಾನಲಲ್ಲಿ ಕ್ವಿಂಟಲ್ಗೆ ನಾವು ಮೆನ್ಷನ್ ಮಾಡೋದು, ವಾಟ್ಸಪ್ಪಲ್ಲಿ ನೀವೇನು ಕ್ಲಿಕ್ ಮಾಡಿ ಜಾಯ್ನ್ ಆಗ್ತಿರಲ್ವ, ನಿಮಗೆ 50 kgಯ ಬ್ಯಾಗಿಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ಅದರಲ್ಲಿ ಹಾಕಿರ್ತೀವಿ. ಅದನ್ನು ನೀವು ಚೆಕ್ ಮಾಡಬೇಕಾಗತ್ತೆ. ಗ್ರಾಹಕರಾಗಿದ್ದರೆ ಮಾರ್ನಿಂಗ್ 9 o'clock ಅಥವಾ 10 o'clock ಒಳಗಡೆ ವೀಡಿಯೋಗಳು ಸಿಗ್ತಾ ಇರುತ್ತೆ. ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ, ನಿಮಗೆ ಬೇಕಾಗಿರುವಂತಹ ಸೈಜಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ನೀವು ಕೊಂಡ್ಕೊಳ್ಬಹುದು. ಡೈರೆಕ್ಟಾಗಿ ನೀವು ನೋಡಬಹುದು, ವೀಡಿಯೋಗಳನ್ನ ನೋಡಬಹುದು. ನೋಡಿದ ತಕ್ಷಣವೇ ಓಕೆ, ನಮಗಿದು ಈ ಈರುಳ್ಳಿ ಅಥವಾ ಈ ಬೆಳ್ಳುಳ್ಳಿ ಆಗಿದ್ದರೆ ಓಕೆ ಅನ್ನಂಗಿದ್ರೆ, ಸೊ ನಿಮ್ಗೆ ಎಷ್ಟು kg ಬೇಕು, ಎಷ್ಟು ಕ್ವಿಂಟಲ್ ಬೇಕು ಅನ್ನೋದನ್ನ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡಬಹುದು. ನಮ್ಮ ಯಶವಂತಪುರ ಮಾರ್ಕೆಟಿಂದ ತುಂಬ ದೂರ ಇದ್ದರೆ ನಮ್ಮ ಕಡೆಯಿಂದ ವೆಹಿಕಲ್ ನಿಮಗೆ ಬೇಕು ಅನ್ನೋದಿದ್ರು ಕೂಡ ನೀವು ಕೇಳಬಹುದು, ನಾವು ಕಳಿಸ್ಕೊಡ್ತೀವಿ. ಇಲ್ಲ ನಾವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟಿಗೆ ಬರ್ತೀವಿ, ಈ ಈರುಳ್ಳಿನ ಎತ್ತಿಡಿ, ಈ ಬೆಳ್ಳುಳ್ಳಿ ಬ್ಯಾಗನ್ನು ಎತ್ತಿಡಿ, ಎಷ್ಟು kg ಬೇಕು ಅಥವಾ ಎಷ್ಟು ಕ್ವಿಂಟಲ್ ಬೇಕು ಅಂತ ಹೇಳಿದ್ರೆ ನಮ್ಮ ಕಡೆಯಿಂದ ಎತ್ತಿ ಇಟ್ಟಿರ್ತಾರೆ. ಸೊ ನೀವು ಯಾವಾಗ ಅಂದರೆ ನೀವು ಮಾರ್ನಿಂಗ್ 10 o'clock ಒಳಗಡೆ ಬರೋಕ್ಕಾಗಿಲ್ಲ ಅಥವಾ 12 o'clock ಒಳಗಡೆ ಬರೋಕ್ಕಾಗಿಲ್ಲ ಅಂದರೆ ಒಂದು 3 ಓ ಕ್ಲಾಕ್ ಒಳಗಡೆ ಬಂದು ನೀವು ಕಲೆಕ್ಟ್ ಮಾಡ್ಕೊಳ್ಬಹುದು. ನಿಮಗೆ ಎಲ್ಲ ರೀತಿಯ ನಮ್ಮ ಕಡೆಯಿಂದ ಏನು ಸಹಾಯ ಮಾಡೋಕ್ಕಾಗುತ್ತೋ ಎಲ್ಲ ರೀತಿಯ ಸಹಾಯನ ಮಾಡ್ತಾ ಇರ್ತೀವಿ. ನೀವು ಕೂಡ ಕನ್ಫರ್ಮ್ ಮಾಡ್ಕೊಳ್ಬಹುದು. ಇದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ನಿಮಗೇನಾದರೂ ಡೌಟ್ ಇದೆ ಅಥವಾ ನಾವು ಇವ್ರಿಗೆ ಹೆಂಗೆ ನಾವು ಇವ್ರನ್ನ ನಂಬಿ ದುಡ್ಡು ಹಾಕೋದು ಅಥವಾ ನಾವು ಇವ್ರನ್ನ ಹೆಂಗೆ ನಾವು ನಂಬಿಟ್ಟು ಈ ಬ್ಯಾಗ್ಗಳನ್ನ ಎತ್ತಿಡೋಕ್ಕೆ ಹೇಳೋದು ಅನ್ನೋದು ಏನೇ ಒಂದು ಡೌಟ್ ಇದ್ರೂ ಒಂದು ಟೈಮು ನೀವು ಮಾರ್ಕೆಟ್ಗೆ ಬನ್ನಿ. ನಂಬರ್ಗೆ ಕಾಲ್ ಮಾಡಿಬಿಟ್ಟು ಒಂದು ಟೈಮು ನೀವು ಮಾರ್ಕೆಟ್ಗೆ ಬನ್ನಿ, ನಿಮಗೆ ಗೊತ್ತಾಗತ್ತೆ. ಈ ಓಕೆ ಅನ್ನಂಗಿದ್ರೆ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನಾವು ಇವ್ರನ್ನ ನಂಬೋಕ್ಕಾಗಲ್ಲ ಅಂದರೆ ಬಿಡಬಹುದು, ನೀವು ಬೇರೆ ಕಡೆ ನೀವು ತಗೊಳ್ತೀನಿ ಅಂದ್ರೂ ಓಕೆ, ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಇದು ಇಲ್ಲಿವರೆಗೂ ನಾನು ನಿಮಗೆ ಮಾಹಿತಿನ ಕೊಟ್ಟಿದ್ದೀನಿ. ಈ ಮಾಹಿತಿಯಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಹಾಗೆಯೇ ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟು, ಸೈಜ್ ವೈಸ್ಗಳ ರೇಟು, ಹಾಗೆಯೇ ಎಷ್ಟು ಪರ್ಸೆಂಟೇಜ್ ನಮ್ಮ ಕರ್ನಾಟಕದ ಆನಿಯನ್ ಇವತ್ತು ಬಂದಿದೆ ಅನ್ನೋದನ್ನ ನಾವು ಇವಾಗ ನೋಡ್ತಾ ಹೋಗೋಣ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ 40 ಟ್ರಕ್ಸು ನ್ಯೂ ಆನಿಯನ್ ಬಂದಿದೆ. ಓಕೆನಾ? ಹೊಸದಾಗಿ ಇರುವಂತಹ ಈರುಳ್ಳಿ ಬಂದಿದೆ. ಆ ಈರುಳ್ಳಿಗೆ ಅಂದರೆ ಅನ್ಕ್ವಾಲಿಟಿ ಈರುಳ್ಳಿಗೆ 800 ರೂಪಾಯಿಂದ 1300 ರೂಪಾಯಿ ತನಕ ಹೋಗಿದೆ. ಗುಡ್ ಕ್ವಾಲಿಟಿ ಈರುಳ್ಳಿಗೆ ಅಂದರೆ ಒಳ್ಳೆ ಈರುಳ್ಳಿಗೆ ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿಗೆ 1100 ರೂಪಾಯಿಂದ 1800 ರೂಪಾಯಿ ತನಕ ಹೋಗಿದೆ. ಆಂಧ್ರ ಈರುಳ್ಳಿಗೆ 800 ರೂಪಾಯಿಂದ 1200 ರೂಪಾಯಿ ತನಕ ಹೋಗಿದೆ. ಓಕೆನಾ? ಇವಾಗ ನಾವು ಮಹಾರಾಷ್ಟ್ರ ಈರುಳ್ಳಿಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನೋಡೋದಾದರೆ, ಬೆಸ್ಟ್ ಕ್ವಾಲಿಟಿ ಬೆಸ್ಟ್ ಸೈಜ್ ಇದ್ದಲ್ಲಿ 2300 ರೂಪಾಯಿ ತನಕ ಹೋಗಿದೆ. ಅದರಲ್ಲಿ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 2100 ರೂಪಾಯಿಂದ 2200 ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು 2000 ರೂಪಾಯಿಂದ 2100 ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು 1800 ರೂಪಾಯಿಂದ 2000 ರೂಪಾಯಿ ತನಕ ಹೋಗಿದೆ. ಗೋಲ್ಟಾ 1500 ರೂಪಾಯಿಂದ 1700 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 1200 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ಹಾಗೆ ಆವ್ರೇಜ್ ಕ್ವಾಲಿಟಿ ಈರುಳ್ಳಿಗೆ 1000 ರೂಪಾಯಿಂದ 1800 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ 800 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ಸೊ ನೋಡಬಹುದು, ಇದು ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಿದೆ ಅಂತ ಹೇಳಿಬಿಟ್ಟು ಇದು. ಇವಾಗ ನಾವು ಯಾವ್ಯಾವ ಈ ಊರಿಂದ ಬಂದಿರುವಂತಹ ಈರುಳ್ಳಿಗೆ ಏನೇನು ರೇಟ್ ನಡೀತಿದೆ ಅಂತ ಹೇಳಿ ನೋಡೋದಾದರೆ, ಬಿಜಾಪುರದ ಈರುಳ್ಳಿಗೆ ನಮ್ಮ ಕರ್ನಾಟಕದ ಬಿಜಾಪುರದ ಈರುಳ್ಳಿಗೆ ಬೆಸ್ಟ್ ಸೈಜ್ ಈರುಳ್ಳಿಗೆ 1500 ರೂಪಾಯಿಂದ 2000 ರೂಪಾಯಿ ತನಕ ಹೋಗಿದೆ. ಓಕೆನಾ? ಆವ್ರೇಜ್ ಕ್ವಾಲಿಟಿ ಈರುಳ್ಳಿಗೆ 800 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ನಮ್ಮ ಬಿಜಾಪುರದ ಟಾಪ್ ರೇಟ್ ಏನು ನಡೀತಾ ಇದೆ ಅಂದರೆ ಕರ್ನಾಟಕದ್ದು 15 ರೂಪಾಯಿಂದ 20 ರೂಪಾಯಿ ತನಕ ನಡೀತಿದೆ. ಓಕೆನಾ? ಇವಾಗ ನಗರ್ ಈರುಳ್ಳಿಗೆ 1500 ರೂಪಾಯಿಂದ 2300 ರೂಪಾಯಿ ತನಕ ಹೋಗಿದೆ. ನಾಸಿಕ್ ಕ್ವಾಲಿಟಿ ಈರುಳ್ಳಿಗೆ 1600 ರೂಪಾಯಿಂದ 1900 ರೂಪಾಯಿ ತನಕ ಹೋಗಿದೆ. ಇದರಲ್ಲಿ ನೀವು ಮೇಯ್ನ್ ಗಮನಿಸಬೇಕಾಗಿರೋದು ನಮ್ಮ ಕರ್ನಾಟಕದ ಈರುಳ್ಳಿಗೆ 1500 ರೂಪಾಯಿಂದ 2000 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ.
ಇಷ್ಟು ದಿನ ನಿಮಗೆ 16 ರೂಪಾಯಿಂದ 18 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇತ್ತು. ಬಟ್ ಇವತ್ತು ಬಿಜಾಪುರದ ಈರುಳ್ಳಿಗೆ 1500 ರೂಪಾಯಿಂದ 2000 ರೂಪಾಯಿ ತನಕ ಟಾಪ್ ರೇಟ್ ಹೋಗಿದೆ. ಸೊ ಇದನ್ನು ಒಂದೊಂದು ನಿಮ್ಗೆ ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟ್ ಆಗಿರುತ್ತೆ ರೈತರಿಗೆ. ಸೊ ಹಾಗಾಗಿ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತಿರೋದು, ಇವತ್ತು 2 ರೂಪಾಯಿ ಟಾಪ್ ರೇಟಿಗೆ ಎಕ್ಸ್ಟ್ರಾ 2 ರೂಪಾಯಿ ಆಗಿದೆ. ಸೊ ಹಾಗಾಗಿ ಇದನ್ನು ನೀಟಾಗಿ ನೀವು ಗಮನಿಸಬೇಕಾಗತ್ತೆ. ಇದು ಮೇಯ್ನ್ ಆಗುತ್ತೆ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೆಲ್ಲ ಗಮನಿಸ್ಬಿಟ್ಟು ನೀವು ಕೂಡ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಇದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಾನು ಕಮಿಷನ್ ಬಗ್ಗೆ ಕೂಡ ಇದೇ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ನಮ್ಮ ವಾಟ್ಸಪ್ ಲಿಂಕನ್ನು ನೀವು ಕ್ಲಿಕ್ ಮಾಡಿ ಜಾಯಿನ್ ಆದರೆ ನಿಮ್ಗೆ ಯಾವ ರೀತಿ ನಮ್ಮ ವಿಡಿಯೋಗಳು ಸಿಗತ್ತೆ, ಯಾವ ರೀತಿ ರೇಟನ್ನು ನಾವು ಮೆನ್ಷನ್ ಮಾಡಿರ್ತೀವಿ ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದರ ಜೊತೆಗೆ ಅರೈವಲ್ಸ್ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇವಾಗ ನಾವು ಕರ್ನಾಟಕದ ಆನಿಯನ್ ಮತ್ತು ಮಹಾರಾಷ್ಟ್ರ ಆನಿಯನ್ನ ರೇಟ್ ಕೂಡ ನಾವು ನೋಡಿದ್ವಿ. ನಿಮಗೆ ಇದರಲ್ಲಿ ಏನೇ ಒಂದು ಡೌಟ್ ಇದ್ರೂ ನೀವು ಇದೇ ತಕ್ಷಣವೇ ಕಮೆಂಟ್ ಮೂಲಕ ನೀವು ಕೇಳಬಹುದು. ಅದ್ರ ಜೊತೆಗೆ ನೀವು ವಾಟ್ಸಪ್ ನಂಬರ್ ಇರುತ್ತೆ, ಸೇಮ್ ನಂಬರ್ ಇರುತ್ತೆ, ನೀವು ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಬಹುದು. ನೀವು ಬೆಳೆದಿರುವಂತಹ ಬೆಳೆನ ವಿಡಿಯೋ ಮೂಲಕ ನಮಗೆ ಕಳಿಸ್ಕೊಟ್ರೆ ನಾವು ನಿಮಗೆ ಯಾವ ರೇಟ್ ಹೋಗುತ್ತೆ ಈ ನೀವು ಬೆಳೆದಿರುವಂತಹ ಬೆಳೆಗೆ ಅನ್ನೋದನ್ನ ನಾವು ನಿಮಗೆ ಕನ್ಫರ್ಮ್ ಮಾಡ್ತೀವಿ. ನೀವು ಮಾರ್ಕೆಟ್ಗೆ ತಗೊಬಂದು ಮಾರ್ತೀವಿ ಅನ್ನೋದಾದರೆ ನಿಮಗೆ ನಮ್ಮ ಕಡೆಯಿಂದ ಏನು ಸಹಾಯ ಬೇಕು ಅನ್ನೋದನ್ನ ನೀವು ಕನ್ಫರ್ಮ್ ಮಾಡಿದ್ರೆ ಆ ಸಹಾಯನ ಮಾಡಿಕೊಡ್ತೀವಿ. ಹಾಗೆಯೇ ನಮ್ಮ ವಾಟ್ಸಪ್ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ. ಅದ್ರ ಜೊತೆಗೆ ನಮ್ಮ ಫಸ್ಟ್ ಕಮೆಂಟ್ ಕೂಡ ನಮ್ಮ ವಾಟ್ಸಪ್ ಲಿಂಕೇ ಆಗಿರುತ್ತೆ. ನಿನ್ನೆ ವಿಡಿಯೋಲೂ ಅಷ್ಟೇ ಫಸ್ಟ್ ಕಮೆಂಟ್ ನಮ್ಮ ವಾಟ್ಸಪ್ ಲಿಂಕೇ ಆಗಿತ್ತು. ಸೊ ಅದನ್ನು ನೀವು ಕ್ಲಿಕ್ ಮಾಡಿ ನೀವು ಜಾಯಿನ್ ಆಗೋದಷ್ಟೇ, ಮತ್ತು ಬೇರೆ ಏನು ಮಾಡೋ ಅಂಥದ್ದಿಲ್ಲ. ಅಂದರೆ ನೀವು ಅರ್ತಿ ಜಾಯಿನ್ ಆದಂಗೂ ನಮಗೆ ತುಂಬ ಜನ ಕಾಲ್ ಮಾಡಿ ಕಾಲ್ ಮಾಡಿ ಕೇಳ್ತಾ ಇರ್ತಾರೆ, ಮೇಡಮ್ ರೇಟ್ ಎಷ್ಟು ಅಥವಾ ಸರ್ ರೇಟ್ ಎಷ್ಟು, ಏನು ರೇಟ್ ನಡೀತಿದೆ, ಡೈಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ಸ್ವಲ್ಪ ಜನ ಇದರಲ್ಲೇ ತಿಳ್ಕೊಳ್ಬಹುದು ಅಂತ ಹೇಳಿಬಿಟ್ಟು, ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗ್ಬಿಡತ್ತೆ. ತುಂಬ ಜನ ಕಾಲ್ ಮಾಡೋದ್ರಿಂದ ಕಾಲ್ ಪಿಕ್ ಆಗ್ತಾ ಇರಲ್ಲ, ಅಥವಾ ಬ್ಯುಸಿ ಬಂದುಬಿಡತ್ತೆ, ಅಥವಾ ಕಂಟಿನ್ಯೂ ಕಾಲ್ ಬರೋದ್ರಿಂದ ಆಟೋಮೆಟಿಕ್ಲಿ ಬ್ಯುಸಿ ಬಂದುಬಿಡತ್ತೆ. ಸೊ ನಿಮಗೂ ಕೂಡ ಬೇಜಾರಾಗತ್ತೆ. ಹಾಗಾಗಿ ನೀವು ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯಿನ್ ಆಗಿ ಅನ್ನೋದು. ಇಲ್ಲಾಂದರೆ ನಮ್ಮ ಚಾನಲ್ನ ನೀವು ಡೈಲಿ ನೋಡ್ತಾ ಇದ್ದರೆ ನಿಮಗೆ ಅದೇ ಸಾಕು, ಯಾವುದೇ ರೀತಿಯ ಬೇರೆ ಏನೋ ನೀವು ತೊಂದರೆನ ತಗೊಳ್ಳೋ ಅಂಥದ್ದೇನೂ ಇಲ್ಲ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ತಕ್ಷಣವೇ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂತಹವರಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching.